ಕಾಣಿಸ್ತಾ ಇದೆಯಾ? ಕ್ವಶನ್ ಒಂದೇ. ಫಸ್ಟ್ ಎಲ್ಲ ಏನು ಕೊಡ್ತಾ ಇದ್ರು, ಮೂರು ಕೊಟ್ಬಿಟ್ಟು ಒಂದು ಎಂಟಿ ಕೊಡ್ತಾ ಇದ್ದ, ಕರೆಕ್ಟಾ? ಕ್ವಶನ್ ತುಂಬಾ ತುಂಬಾ ಡಿಫ್ರೆಂಟ್ ಇದೆ. ಅದಕ್ಕೆ I A S I P S ನಲ್ಲೆಲ್ಲ ಯಾಕೆ ಫೇಲ್ ಆಗ್ತಾರೆ ಅಂದ್ರೆ ಇದೇ ತರ ಇರೋದು. ನೋಡಿ, ಇದಕ್ಕೆ ಇದಕ್ಕೆ ಏನೋ ಡಿಫ್ರೆನ್ಸ್ ಕಾಣಲ್ಲ, ಸ್ಲೈಟ್ಲಿ ಡಿಫ್ರೆನ್ಸ್ ಇರುತ್ತೆ, ಅದನ್ನ ಫೈಂಡ್ ಔಟ್ ಮಾಡಬೇಕು, ಗೊತ್ತಾಯ್ತಾ? ಈ ರೀತಿ ಇನ್ನೂ ತುಂಬಾ ಇದಾವೆ, ನೀವು ಹೇಳ್ತಾ ಹೋದ್ರೆ ನಾ ತಲೆ ತಿರುಗುತ್ತೆ, ಅಷ್ಟು ಕ್ವಶನ್ಸ್ ಇದೆ ಇದರಲ್ಲಿ. ನಿಮ್ಗಿನ್ನ ಬುಕ್ ಬಂದಿಲ್ಲ ಅಂತ ನಾನು ಸ್ಲೋ ಆಗಿ ಎಕ್ಸ್ಪ್ಲೇನ್ ಮಾಡ್ತಾ ಇರೋದು. ಕ್ಲಿಯರಾ? ಇಲ್ಲಿ ಇದೊಂದೇ ಇದು ಮಾಡಿದಾನೆ ಅಷ್ಟೇ. ಆಮೇಲೆ ಅಪೋಸಿಟ್ ಪ್ಲಸ್ ಮೈನಸ್, ಇದರಲ್ಲಿ ಮೂರು ಮಾರ್ಕ್ ಆಗಿದೆ, ಒಂದು ಎಂಟಿ ಇದೆ. ಇದರಲ್ಲಿ ಒಂದೇ ಒಂದಾಗಿದೆ, ಇಲ್ಲಿ ಎರಡು ಆಗಿದೆ, ಒಂದು ಎರಡು ಮೂರು ಆಗಿದೆ. ಇಲ್ಲಿ ಸಿಂಬಲ್ ಬೇರೆ ಆಗಿದೆ, ಚೇಂಜ್ ಆಗಿದೆ. ಇಲ್ಲಿ ಒಂದು ಎರಡು ಮೂರು ಇದೆ. ಇದನ್ನ ಜಸ್ಟ್ ಟ್ವಿಸ್ಟ್ ಮಾಡಿರ್ತಾನೆ ಅಷ್ಟೇ. ಇದನ್ನ ಹೆಂಗೆ ಟ್ವಿಸ್ಟ್ ಈ ಕಡೆ ಮಾಡಿದಾನ ಈ ಕಡೆ ಮಾಡಿದಾನ ಅನ್ನೋ ಕ್ವಶನ್ ಮಾಡ್ಬೇಕು. ಈಗ ಇದನ್ನ ಸೇಮ್ ಆಸ್ it is ಇಟ್ಟರೆ ಇದು ಮ್ಯಾಚ್ ಆಗಲ್ಲ, ಯಾಕಂದ್ರೆ ಇಲ್ಲಿ ಪ್ಲಸ್ ಇದೆ, ಇಲ್ಲಿ ಏನಿಲ್ಲ. ಇದನ್ನ ರಿವರ್ಸ್ ಮಾಡಿಟ್ರೆ ಇಲ್ಲಿ ಎಂಟಿ ಇದೆ, ಇಲ್ಲಿ ಎಂಟಿ ಇಲ್ಲ, ಕರೆಕ್ಟಾ? Don't write, keep the pen in the books. Whenever I say you write. ಎಲ್ಲರಿಗೆ ಇನ್ನೊಂದ್ಸರಿ ಹೇಳ್ಬೇಕೇನೋ? ಎಲ್ಲ ಕ್ಲಾಸಲ್ಲಿ ಹೇಳ್ತಾ ಇದ್ದೇನೆ ನೋಡ್ರಿ first. Okay, so this is totally wrong. ಇಲ್ಲಿ ಈಗ ರಿವರ್ಸ್ ಆಗಿದೆ, ಆದ್ರೆ ಇಲ್ಲಿ ಮೈನಸ್ ಐತೆ, ಇಲ್ಲಿ ಪ್ಲಸ್ ಅಂತ ಏನೋ ಕೊಟ್ಟಿದ್ದಾನೆ. ಚಿಕ್ಕ ಚಿಕ್ಕ ವಿಷಯಗಳನ್ನ ಅವನು ಚೇಂಜ್ ಮಾಡಿರ್ತಾನೆ. ಹಂಗಾಗಿ ನಾನು ನೋಡಿ ಬುಕ್ಕಲ್ಲಿ ಕ್ಲೀನಾಗಿ ಕಾಣಿಸಲ್ಲ, ಆ ಥರ ಬರೆದಿದ್ದಾನೆ. ಕ್ವಶನ್ ಪೇಪರಲ್ಲಿ ಹಂಗೆ ಪ್ರಿಂಟ್ ಆಗುತ್ತೆ. ಓಕೆ, ಇದು ರಾಂಗ್. ಇಲ್ಲಿ ರಿವರ್ಸ್ ಮಾಡಿದಾಗ ಎಂಟಿ ಆಗುತ್ತೆ, ಇದೆ ಕರೆಕ್ಟಾ? ಕರೆಕ್ಟಾಗಿ ಮ್ಯಾಚ್ ಆಗ್ತಾ ಐತೆ. ಆದ್ರೆ ಇಲ್ಲಿ ಪ್ಲಸ್ ಮಾಡಿದಾನೆ, ಇಲ್ಲಿ ಸ್ಟ್ರೈಟ್ ಲೈನ್ ಮಾಡಿದಾನೆ. ಪಿಕ್ಚರ್ಸ್ ಎಲ್ಲ ಸೇಮ್ ಇದೆ, ಪಿಕ್ಚರ್ಸ್ ಎಲ್ಲ ಏನು ಡಿಫ್ರೆಂಟ್ ಇಲ್ಲ. ಬಟ್ ಇದೇನು ರೌಂಡ್ಸ್ ಹಾಕಿದಾನಲ್ಲ, ಈ ರೌಂಡ್ಸ್ ಅಲ್ಲಿ ಚೇಂಜಸ್ ಮಾಡಿಟ್ಟಿದ್ದಾರೆ. ಹಂಗಾಗಿ ಇದು ರಾಂಗು. ಇದು ಏನ್ ಮಾಡಿದಾರೆ, ಇದನ್ನ ರಿವರ್ಸ್ ಹಿಂಗ್ ಇಟ್ಟಿದ್ದಾರೆ ಕೆಳಗಡೆ ಕೆಳಗಡೆ ಹಿಂಗ್ ರಿವರ್ಸ್ ಮಾಡಿದಾರಲ್ಲ, ಇದು ಎಂಟಿ ಇಲ್ಲಿ ಬರ್ತಾ ಇದೆ. ಹಿಂಗ್ ರಿವರ್ಸ್ ಮಾಡಿದಾಗ ಇಲ್ಲಿ ಪ್ಲಸ್ ಇಲ್ಲಿ ಮೇಲೆ ಬಂದಿದೆ, ಕರೆಕ್ಟಾ? ಮೈನಸ್ ಕೆಳಗಡೆ ಬಂದಿದೆ. ಸೊ ಇದು ಎಂಟಿ ಡೌನ್ ಆಗಿದೆ ಫುಲ್ಲು, ಗೊತ್ತಾಯ್ತಲ್ವಾ? ಇದು ಡೌನ್ ಆಗಿದೆ, ಇದು ಡೌನ್ ಆಗಿದೆ, ಇದು ಅಪ್ ಆಗಿದೆ. ಹಿಂಗೆ ಸೂಕ್ಷ್ಮವಾಗಿರುತ್ತೆ. ಇದಕ್ಕೆಲ್ಲ ಒಂದೊಂದು ನಿಮಿಷನೂ ಸಾಕಾಗಲ್ಲ ಕ್ಲೀನಾಗಿ ನೋಡೋದಕ್ಕೆ. ಅದಕ್ಕೆ ನಾನು ಹೇಳೋದು ಈಸಿ ಇರೋವು ಫಾಸ್ಟಾಗಿ ಮುಗಿಸ್ಕೋಬೇಕು. ಓಕೆ, ಬರ್ಕೊಂಡ್ರೆ ಇನ್ನ ಬೇರೆ ಡಿಫ್ರೆಂಟ್ ಆಗಿದೆ. B is the answer. ನೀವು ನೋಡ್ತಾ ಇದ್ರೆ ಕನ್ಫ್ಯೂಷನ್ ಆಗುತ್ತೆ, ಅದೇದಲ್ಲ?
ಇಲ್ಲಿ ಎಕ್ಸಾಮ್ ಅಲ್ಲಿ ಬರೆಯೋದಕ್ಕೂ ಇದಕ್ಕೂ ಡಿಫ್ರೆನ್ಸ್ ಹೇಳ್ತೀನಿ ನೋಡಿ ಏನಂತೇಳಿ. ಈ ರೀತಿ ಇದ್ರೆ ನಿಮಗೆ ಕನ್ಫ್ಯೂಷನ್ ಆಗುತ್ತೆ. ಅದ್ರ ಬದಲು ಕ್ವಶನ್ ಕೊಟ್ಟರೆ ಆನ್ಸರ್ ಬರಿಬೋದು, ಒಂದು ಪೇಜ್ ಇದ್ರೆ ಬರಿಬೋದು, ನಾಲ್ಕು ಲೈನ್ ಇದ್ರೆ ಬರಿಬೋದು, ಡೌಟ್ ಬರಲ್ಲ. ಬಟ್ ಇದೇ ತರ ಇದ್ರೆ ನಿಮಗೆ ಕನ್ಫ್ಯೂಷನ್ ಆಗುತ್ತೆ. ಫಾರ್ ಎಕ್ಸಾಂಪಲ್ ಏನಪ್ಪಾ ಅಂದ್ರೆ, ಒಂದೇ ಕಂಪ್ನಿದು ಒಂದೇ ಮಾಡಲ್ ಗಾಡಿ ಕಾರ್ಗಳನ್ನ ನಿಲ್ಲಿಸ್ಬಿಟ್ಟು ಬೋರ್ಡ್ ಇಲ್ಲದೆ ಇಲ್ಲ ಹಿಂದ್ಗಡೆ ಏನು ಇದಿಲ್ಲದೆ ನಿಲ್ಲಿಸ್ಬಿಟ್ರೆ ನಿಮಗೆ ಜಲ್ದಿ ಐಡೆಂಟಿಫೈ ಮಾಡೋಕ್ಕಾಗಲ್ಲ ಯಾವ ಕಾರು ಯಾವ ಮಾಡಲು ಅಂತೇಳಿ. ಗೊತ್ತಾಗುತ್ತಲ್ವಾ? ಸಿಮಿಲರ್ ಇರುತ್ತೆ, ಹತ್ರ ಹೋದಾಗ ಸಿಂಬಲ್ ನೋಡಿದಾಗಲೇ ಗೊತ್ತಾಗೋದು ಇದು ಯಾವ ಬ್ರ್ಯಾಂಡು ಅಂತ. ಆ ರೀತಿ ಇದಿರ್ತದೆ. ಅದಕ್ಕೋಸ್ಕರನೇ ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಈ ಆಪ್ಷನ್ಸ್ಗಳೇ ಕಷ್ಟ. ಬೇಕಾದ್ರೆ ಒಂದು ಐದು ಪೇಜು ಪ್ರಬಂಧ ಬರಿಬೋದು, ಏನು ಬೇಕಾದ್ರೆ ಬರ್ಕೊಡ್ಬೋದು, ಇದು ಬರೆಯೋಕ್ಕಾಗಲ್ಲ. ಗೊತ್ತಾಯ್ತಲ್ಲ? ಸೂಕ್ಷ್ಮ ಗಮನಿಸ್ಬೇಕು. ಬರ್ಕೊಡಿ.